ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನೆಲ್ಗೆ ಸ್ವಾಗತ. ಬನ್ನಿ, ನನ್ನ ಜೊತೆಗೆ ಇವತ್ತಿನ ದಿವಸ ನಮ್ಮ ತಾಲೂಕಿನ ಹಿರಿಯ ಸಾಹಿತ್ಯಗಾರರು ಮತ್ತು ಕವಿಗಳಾದಂತಹ ಡಬ್ಲ್ಯೂ ಎಚ್ ಯಕ್ಕರನಾಳ ಕವಿಗಳು ನಮ್ಮ ಜೊತೆಗೆ ಇದ್ದಾರೆ. ಬನ್ನಿ, ಇವತ್ತಿನ ದಿವಸ ಗವಿಸಿದ್ದೇಶ್ವರ ಜಾತ್ರೆಯ ವಿಶೇಷತೆ ಕುರಿತು, ಗವಿಸಿದ್ದೇಶ್ವರನ ಜಾತ್ರೆಯ ಅಂಗವಾಗಿ ಇವತ್ತಿನ ದಿವಸ ಒಂದು ವಿಶೇಷ ಎಪಿಸೋಡ್ ಅನ್ನ ಮಾಡ್ತಾ ಇದ್ದೀವಿ. ನಮ್ ಜೊತೆಗೆ ಡಬ್ಲ್ಯೂ ಎಚ್ ಯಕ್ಕರನಾಳ ಅವರು ಗವಿಸಿದ್ದೇಶ್ವರನ ಕುರಿತು ಒಂದು ಸಾಹಿತ್ಯವನ್ನೇ ಬರೆದಿದ್ದಾರೆ. ಆ ಗವಿಸಿದ್ದೇಶ್ವರನ ಸಾಹಿತ್ಯದ ಕುರಿತು ಬರೆದಿದ್ದಾರಲ್ಲ, ಆ ಜಾತ್ರೆಯ ಕುರಿತು ಮತ್ತು ಆ ಸಾಹಿತ್ಯದ ಕುರಿತು ಎರಡೂ ವಿಚಾರದ ಕುರಿತು ಇವರು ಕವಿಗಳು ಕೂಡ ಹೌದು, ಸಾಹಿತಿಗಳು ಕೂಡ ಹೌದು, ಇವರು ಒಬ್ಬ ಮಹಾನ್ ಕಲಾವಿದರು ಕೂಡ ಹೌದು.
ಹಾ.
ಬನ್ನಿ, ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Welcome to Life Book Kannada. ಈ ಕಾರ್ಯಕ್ರಮವನ್ನ ಯಾರು ನೋಡ್ತಾ ಇದ್ದೀರಿ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ತಾವು ಪಡೆದುಕೊಳ್ಬಹುದು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಶುರು ಮಾಡೋಣ. ಬನ್ನಿ, ಮೊದಲು ಡಬ್ಲ್ಯೂ ಎಚ್ ಯಕ್ಕರನಾಳ ಕಲಾವಿದರನ್ನ ನಾವು welcome ಮಾಡೋಣ. ಬನ್ನಿ, ನಮಸ್ಕಾರ ಸರ್.
ಓ ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ವೀಕ್ಷಕರಿಗೆ ತಮ್ಮ ಪರಿಚಯವನ್ನು ಮಾಡಿಕೊಡಿ.
ಹಾ ಹಾ ಹೌದಲ್ರಿ. ಆ ನನ್ನ ಪರಿಚಯ, ನಾನು ಸ್ವಲ್ಪ ಹಾಡಿನ ಮೂಲಕ, ನಾನೊಬ್ಬ ಕಲಾವಿದನಾಗಿರೋದ್ರಿಂದ ಈ ಕಲಾತ್ಮಕವಾಗಿಯೇ ನನ್ನ ಪರಿಚಯವನ್ನು ಮಾಡ್ಕೊಳ್ಳೋಕೆ ನಾನು ಪ್ರಯತ್ನ ಮಾಡ್ತೀನಿ.
ಯಾಕಾಗ್ಬಾರ್ದು ಸರ್, ಮಾಡಿ ಮಾಡಿ.
ಆ, ಯಾಕಂದ್ರೆ ನಾವು ಜನಪದೀಯರು, ಆ ಜನಪದೀಯರ ಬದುಕು ಗೀತೆಯ ಮೂಲಕನ ಹಂಚ್ಕೊಳ್ತಿರ್ತಾರೆ ಅವ್ರ ನಿತ್ಯ ಬದುಕನ್ನ.
ಜನಪದ ಸಾಹಿತ್ಯಗಾರರು ನೀವು.
ಜನಪದ ಸಾಹಿತ್ಯ, ಜನಪದರು ಏನಿರ್ತಾರಲ್ಲ ಅವ್ರ ಬದುಕು ಏನಿರ್ತದ ಆ ಗೀತೆಯ ಮೂಲಕನ ತಮ್ಮ ಬದುಕಿನ ವಿಚಾರಗಳನ್ನ ಹಂಚ್ಕೊಳ್ತಿರ್ತಾರ. ಆಗ ನನ್ನ ಪರಿಚಯನೂ ಕೂಡ ನಾನು ಸ್ವಲ್ಪ ಗೀತೆಯ ಮೂಲಕನ ಆ ಪರಿಚಯ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ ಸರ್. ತಾವು ಹಾ ಹಾ ಎಕ್ಕರ್ನಾಳು ಜೋಳ ಎಕ್ಕರ್ನಾಳು ಎಕ್ಕರ್ನಾಳು ಜೋಳ ರೀ, ಹಿಂದಕ್ಕೆ ಕಂಡಾಪಟ್ಟಿ ಬೆಳಿತಿದ್ವಿ.
ಅವಶ್ಯವಾಗಿ ಆಗ್ಲಿ. ವಾ,
ಆ ಯಕ್ಕರನಾಳ ಜೋಳ ನಮ್ಮೂರಾಗ ಬೆಳಿತಿದ್ವಿ ಅಂತ ಮೊದಲ. ಆ ಜೋಳನ ಬೇರೆ ಬೇರೆ ಕಡೆ ತಗೊಂಡು ಹೋಗಿ ಬಿತ್ತಿದ್ಕ ಇವು ಎಲ್ಲಿ ಜೋಳ ಅಂದ್ರೆ ಯಕ್ಕರನಾಳ ಜೋಳ, ಯಕ್ಕರನಾಳ ಜೋಳ ಅಂತೇಳಿ ಹೆಸರು ಉಳ್ಕೊಂತೈತೆ ಅದಕ್ಕೆ.
ಯಕ್ಕರನಾಳ ಜ್ವಾಳ ಅಂತ ಹೆಸರು ಉಳ್ಕಂತು.
ಆ
ಓ ಸರ್, ನನಗೆ ಇದನ್ನ ಕೇಳಿದೆ, ಯಕ್ಕರನಾಳ ಜ್ವಾಳ ಅಂತ ಹೇಳಿ, ಅದು ನಿಮ್ಮೂರಿಂದಾನೇ ಬಂದಿರುವಂತದ್ದು.
ಯಕ್ಕರನಾಳ ಜೋಳ, ಯಕ್ಕರನಾಳ ಜೋಳ ನಮ್ಮೂರಿಂದಾನೇ ಬಂದಿದ್ದು ಅದು. ಆ ತಳಿ, ಜೋಳದ ತಳಿ ನಮ್ಮೂರಲ್ಲೇ ಉತ್ಪತ್ತಿಯಾಗಿ ನಾಡಿನ ತುಂಬಾ ಹೆಸರು ಗಳಿಸಿದ ಆಗಿನ ಕಾಲಘಟ್ಟದಲ್ಲಿ.
ವಾ, ಅದ್ಭುತ ಸರ್. ಹಾ ಹಾ ಹಾ
ಆಗಿನ ಕಾಲದಲ್ಲಿ ಜವಾರಿ ಜೋಳ ಅದು ಅಂತ ಆ ಊರಾಗ ಹುಟ್ಟಿದವ ನಾನು.
ಹಾ
ಅದನ್ನ ಸ್ವಲ್ಪ ನಾವು ಗೀತೆ ಮೂಲಕ ನನ್ನ ಜೋಳ, ನನ್ನ ಹೆಸರು, ನನ್ನ ತಾಯಿ ಹೆಸರು ನಾನು ಸಂಕ್ಷಿಪ್ತವಾಗಿ ಹಾಡಿನ ಮೂಲಕ ಪರಿಚಯ ಮಾಡಿಕೊಡ್ತೀನಿ ಸರ್.
ಸಾಗ್ಲಿ ಸರ್, ಮುಂದೆ. ಹ್ಮ್
ಆ ಎಕ್ಕರ್ನಾಳು ಜೋಳ ಎಕ್ಕರ್ನಾಳು ಎಕ್ಕರ್ನಾಳು ಜೋಳ ಎಕ್ಕರ್ನಾಳು, ಬಿತ್ತಿ ಬೆಳೆಯಿರಿ ಇದು ಪಕ್ಕ ಜೋಳ, ಬಿತ್ತಿ ಬೆಳೆಯಿರಿ ಇದು ಪಕ್ಕ ಜೋಳ, ದಪ್ಪದಂಟು ಬಾಳ ಗಟ್ಟಿ ಕಾಳು, ಏನ್ರಿ ಆ ದಪ್ಪದಂಟು ಬಾಳ ಗಟ್ಟಿ ಕಾಳು, ಹೌಳದಂಗ ಹಂಗ ಹೌಳದಂಗ ಹಂಗ ಹೌಳದಂಗ ಹೊಳಿತಾವ್ರಿ ದುಂಡದ ಕಾಳು, ಹೌಳದಂಗ ಹೊಳಿತಾವ್ರಿ ದುಂಡದ ಕಾಳು, ಯಕ್ಕರನಾಳು ಜೋಳ ಯಕ್ಕರನಾಳು, ಯಕ್ಕರನಾಳು ಜೋಳ ಯಕ್ಕರನಾಳು, ಬಿತ್ತಿ ಬೆಳೀರಿ ಇದು ಪಕ್ಕ ಜ್ವಾಳೋ, ತಂದೆ ಹನುಮಪ್ಪನ ವಜ್ರದರಳು, ತಾಯಿ ಹನುಮವ್ವನ ರತ್ನದರಳು, ವಾಲ್ಮೀಕಿ ಹನುಮಪ್ಪ ಯಕ್ಕರ್ನಾಳು, ಡಬ್ಲ್ಯೂ ಎಚ್ ಯಕ್ಕರ್ನಾಳು, ಯಕ್ಕರ್ನಾಳು ನಾನು ಯಕ್ಕರ್ನಾಳು, ಎಕ್ಕರ್ಲಾಡಿ ಪದ ಹಾಡೋ ಯಕ್ಕರ್ನಾಳು, ಎಕ್ಕರ್ನಾಳ್ರಿ ದೈವ ನಾನು ಯಕ್ಕರ್ನಾಳು.
ವಾ ವಾ, ಸೂಪರ್ ಸೂಪರ್. ಬಹಳ ತುಂಬಾ ಸೊಗಸಾಗಿತ್ತು ನಿಮ್ಮ ಪರಿಚಯವನ್ನ ಹಾಡಿನ ಮೂಲಕನೇ ನೀವು ಹೇಳಿದ್ರಿ.
ಹಾಡಿನ ಮೂಲಕ ಹಾಡಿನ ಮೂಲಕನ ಓ ಒಂದು ಸಂದರ್ಭ
ಓಕೆ, ಈ ಡಬ್ಲ್ಯೂ ಎಚ್ ಡಬ್ಲ್ಯೂ ಎಚ್ ಅಂತಂದ್ರ ಏನ್ರಿ ಅದು?
ವಾ ವಾಲ್ಮೀಕಪ್ಪ
ಡಬ್ಲ್ಯೂ ಎಚ್ ಅಂತಂದ್ರ ವಾಲ್ಮೀಕಪ್ಪ, ಹೆಚ್ ಅಂತಂದ್ರ ಹನುಮಂತಪ್ಪ, ನಿಮ್ಮ ತಂದೆಯವರ ಹೆಸರು.
ವಾಲ್ಮೀಕಪ್ಪ ಅದನ್ನ ಹನುಮಂತಪ್ಪ. ಆ ನನ್ನ ಹೆಸರು ಹ್ಮ್ ಹ್ಮ್ ಆ ಯಕ್ಕರ್ನಾಳವರು.
ಮತ್ತ ನಿಮ್ಮ ಮೂಲ ಯಕ್ಕರನಾಳು ಊರು, ಇದನ್ನಷ್ಟು ಸೇರಿಸ್ಕೊಂಡು ಆ ವಾಲ್ಮೀಕಪ್ಪ ಹನುಮಂತಪ್ಪ ಯಕ್ಕರನಾಳ ಅಂತ ಆಗಿದೆ.
ಹ್ಞೂನ್ರಿ. ಹನುಮಪ್ಪ ಯಕ್ಕರ್ನಾಳ ಯಕ್ಕರ್ನಾಳ.
ವಾ ವಾ, ಎಂತ ಕಲಾವಿದರು ನೀವು. ನಿಮ್ಮ ಜಾನಪದ ಸಾಹಿತ್ಯದ ಮೂಲಕ ನಿಮ್ಮನ್ನ ನೀವು ಪರಿಚಯ ಮಾಡ್ಕೊಂಡಿದ್ದು ಇದು ಒಂದು ನನ್ನ ನಮ್ಮ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾದಂತಹ ಆ ವ್ಯಕ್ತಿಗಳಂತಂದು ಹೇಳಿದ್ರೆ ಬ ತಪ್ಪಾಗ್ಲಿಕ್ಕಿಲ್ಲ.
ಹೌದ್ರಿ, ಅದೆಲ್ಲ ನನ್ನ ತಾಯಿ ಪುಣ್ಯ ಸರ್, ಹನುಮ ತಾಯಿ ಪುಣ್ಯ.
ಓಕೆ ಓಕೆ, ಹಾ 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 ಸರ, ಈಗ ನಾವು ನೇರವಾಗಿ ನಮ್ಮ ಮೂಲ ವಿಷಯಕ್ಕೆ ಹೋಗೋಣ.
ಹಾ ಹ್ಮ್ ಹಾ ಹಾ ಒಳ್ಳೆ ಒಳ್ಳೆ
ಆ ಶ್ರೀ ಗವಿಸಿದ್ದೇಶ್ವರನ ಜಾತ್ರೆಯ ಅಂಗವಾಗಿ ನೀವು ಒಂದು ಸಾಹಿತ್ಯವನ್ನ ಬರ್ದಿರಂತ ನಾವು ಕೇಳಲ್ಪಟ್ವಿ.
ಹೌದ್ರಿ, ಹೌದು ಸರ್, ಹೌದು ಹೌದು ಹೌದ್ರಿ.
ಅದಕ್ಕ ಈ ಸಾಹಿತ್ಯ ಬರೀಬೇಕು ಅಂತ ಹೇಗೆ ನಿಮ್ದು ಮನಸ್ಸು ಬಂತು ಮತ್ತು ಆ ಸಾಹಿತ್ಯವನ್ನು ಕೂಡ ನಿಮ್ಮ ಆ ಧ್ವನಿಯಿಂದಾನೇ ಹೇಳ್ಬೋದಾ?
ಹಾಂ ಹಾಂ ಹೇಳ್ತೇನೆ ಸರ್, ಹೇಳ್ತೇನೆ ಸರ್, ಹೇಳ್ತೇನೆ ಸರ್.
ಹೇಳಿ ಸರ್.
ಆ ನಾನು ಎರಡು ಸಾವಿರ ಹದಿನಾಲ್ಕರಲ್ಲಿ ಆ ಲಟಿಪಿಟಿ ಚೆಂಡು ಅನ್ನುವಂಥದ್ದು ನಮ್ಮ ನಾಡಿನ ಕಲೆ ಸಂಸ್ಕೃತಿ ಉಳಿಸ್ಬೇಕನ್ನುವಂಥ ಕಳಕಳಿಯಿಂದ ಒಂದು ಲಟಿಪಿಟಿ ಚೆಂಡು ಅನ್ನುವಂಥ ಪತ್ರಿಕೆಯನ್ನು ಕೂಡ ಒಬ್ಬ ಸಂಪಾದಕನಾಗಿ ಆ ಪತ್ರಿಕೆನ ಬಿಡುಗಡೆ ಮಾಡಿದ್ದೆ ಬಿಡುಗಡೆ ಮಾಡಿದ್ದೆ.
ಹ್ಮ್ ಹ್ಮ್ ಬಿಡುಗಡೆ ಮಾಡಿದ್ರಿ. ಹಾ ಹ್ಮ್
ಆ ಸಂದರ್ಭದಲ್ಲಿ ಹ್ಮ್ ನನ್ನ ಈ ಲಟಿಪಿಟಿ ಚೆಂಡು ಪತ್ರಿಕೆಯಲ್ಲಿ ಮೊದಲನೇ ಸಂಚಿಕೆಯಲ್ಲೇನ ಆ ಗವಿಮಠದ ಅಪ್ಪವರ ಬಗ್ಗೆನ, ಆ ಗವಿಮಠದ ಜಾತ್ರೆ ಅಮೃತವಾಣಿಯ ಅಕ್ಷಯ ಪಾತ್ರೆ ಅನ್ನುವಂಥ ಒಂದು ಲೇಖನಿಯನ್ನು ಬರೆದಿದ್ದೆ.
ಹಾ ಹ್ಮ್
ಆ ಅದು ಈಗಾಗಲೇ ಆ ಗವಿಮಠದ ಜಾತ್ರೆ ಅಮೃತವಾಣಿಯ ಅಕ್ಷಯ ಪಾತ್ರೆ ಅನ್ನುವಂಥ ಒಂದು ಲೇಖನ ಈ ಶಾಸನ ಸಭೆಯಲ್ಲಿ ತಲೆ ಇಲ್ಲದ ಗೊಂಬೆಗಳು ಅನ್ನುವಂಥ ಒಂದು ನನ್ನ ಪುಸ್ತಕದಲ್ಲಿ ಅಚ್ಚಾಗಿ ಆ ಈಗಾಗಲೇ ನಾಡಿನಾದ್ಯಂತ ಒಳ್ಳೆಯ ಮೆಚ್ಚುಗೆ ಗಳಿಸಿದೆ.
ಹ್ಮ್ ಹ್ಮ್ ಹಾ ಓ, ಎಷ್ಟನೇ ಪುಸ್ತಕ ಸರ್ ಇದು ನಿಮ್ದು?
ಇದು ಐದನೇದ್ರಿ, ಇದು ಐದನೇ ಪುಸ್ತಕ.
ಐದನೇ ಪುಸ್ತಕದಲ್ಲಿ ಶ್ರೀ ಗವಿಸಿದ್ದೇಶ್ವರ ಅಜ್ಜವರ ಒಂದು ಆ ಲೇಖನವನ್ನ ಬರೆದಿದ್ರಿ, ತಲೆ ಇಲ್ಲದ ಗೊಂಬೆಗಳು ಅಂತಕ್ಕಂಥ ಸಾಹಿತ್ಯ ಪುಸ್ತಕದಲ್ಲಿ.
ಐದನೇ ಪುಸ್ತಕದಲ್ಲಿ ಹಾ ಲೇಖನ ಲೇಖನ ತಲೆಬರಹ ಈ ಈ ಪುಸ್ತ ಆ ಪುಸ್ತಕದಲ್ಲಿ ಆ ಅದು ಲೇಖನೆಯ ತಲೆಬರಹ ಆ ಗವಿಮಠದ ಜಾತ್ರೆ ಅಮೃತವಾಣಿಯ ಅಕ್ಷಯ ಪಾತ್ರೆ.
ಹ್ಮ್ ಹಾ ಹ್ಮ್ ಅದ್ಭುತ ಅದ್ಭುತ. ಹಾ
ಅಲ್ಲಿ ಆ ಅಮೃತವಾಣಿ ಕೇಳಕ ಹೋಗ್ಬೇಕು.
ಅಮೃತ ವಾಣಿಗಳನ್ನ ಹಾ ವಾಣಿಗಳನ್ನ ಅಮೃತಕ್ಕೆ ನೀವು ಹೋಲಿಸಿದಿರಿ.
ಅಮೃತವಾಣಿಯಿಂದ ಸಾಕಷ್ಟು ಅಮೃತ ಸವಿದಷ್ಟು ಅವರ ವಾಣಿಗಳು ಕೇಳ್ಬೇಕು ನಾವು. ಆ ಜಾತ್ರೆಯಲ್ಲಿ ಆ ಹಲವಾರು ಆ ಅದ್ಭುತ ಒಂದು ವಿಚಾರವಂತರು ಬಂದಿರ್ತಾರೆ.
ಹ್ಮ್ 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 ಹ್ಮ್
ಆ ಗವಿಮಠದ ಶ್ರೀಗಳ ವಾಣಿ ಕೇಳಿಬಿಟ್ರಪ್ಪ ಅಂದ್ರ ಅಮೃತ ಸವಿದಷ್ಟು ಕೂಡ ಖುಷಿ ಆಗ್ತದೆ ನನಗೆ.
ಹ್ಮ್ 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 ಹ್ಮ್
ಅಂತ ಒಂದು ಅದ್ಭುತ ಮೂರ್ತಿ ಅವರು.
ಹ್ಮ್ ಹ್ಮ್
ಸ್ವಾಮಿ ವಿವೇಕಾನಂದರನ್ನ ನೆನಪಿಸ್ಕೊಂಡಾಗ ಆಗ್ತದೆ, ಸ್ವಾಮಿ ವಿವೇಕಾನಂದರನ್ನ ನೆನಪಿಸಿಕೊಂಡಾಗ ಆಗ್ತೈತೆ ಅದು.
ನಿಜವಾಗಿಯೂ ಕೂಡ ನಮ್ಮ ಸ್ವಾಮೀಜಿಗಳು ಶ್ರೀ ನಮ್ಮ ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಸೇಮ್ ನಮ್ಮ ಸ್ವಾಮೀಜಿಗಳು ಏನು ಇವರಿದ್ದಾರಲ್ಲ ಸ್ವಾಮಿ ವಿವೇಕಾನಂದರವರು, ವೀರಪುರುಷ ವೀರ ಸ್ವಾಮೀಜಿಯವರ ತರನೇ ನಮಗ ಅದ್ಭುತವಾಗಿ ಅವರು ಸ್ವಲ್ಪ ಹೋಲಿಕೆಯಲ್ಲಿ ಅದೇ ತರ ಕಾಣಿಸ್ತಾರ.
ಅಭಿನವ ಗವಿಸಿದ್ದೇಶ್ವರ ಶ್ರೀಗಳು ಶ್ರೀಗಳು ಹ್ಮ್ ಸ್ವಾಮಿ ವಿವೇಕಾನಂದ, ಆ ಎರಡನೇ ವಿವೇಕಾನಂದರು ಅಂದ್ರೆ ಅಡ್ಡಿಲ್ಲ. ಹಾ ತರೇನೆ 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 ಅದೇ ತರ ಕಾಣ್ತಾರೆ.
ಹಾಗಾದ್ರೆ ಅವರ ಒಂದು ಹಾಡನ್ನ ನೀವು ಹೇಳ್ತೇನಂದ್ರೆ ನಮ್ಮ ವೀಕ್ಷಕರು ಕೌತುಕದಿಂದ ನಿಮ್ಮ ಮಾತುಗಳನ್ನು ಕೇಳಿದ್ರೆ ನಮಗೆ ಒಂಥರ ಕುತೂಹಲ ಅನಿಸ್ತಾ ಇದೆ, ಏನ್ ಹಾಡ್ತಾರೆ ಅಂತ.
ಹಾ ಹ್ಞೂ ಸರ್. ಹಾ ಹಾ ಹೌದಲ್ರಿ, ಹೌದ್ರಿ, ಆಯ್ತು ಆಯ್ತು ಸರ್, ಆಯ್ತು ಸರ್.
ಹಾಡ್ಬಿಡಿ ಒಂದ್ಸರಿ, ಕೇಳ್ತಾರೆ. ಹ್ಮ್ ಹ್ಮ್
ಆ ಗವಿಮಠದ ವೈಶಿಷ್ಟ್ಯ ಹೇಗಿದೆ ಅಂದ್ರೆ ಸರ್, ಆ ಪ್ರತಿಯೊಂದು ಆ ಕಲ್ಲು ಬಂಡೆಗಳು ಕೂಡ ಆ ಕಲಾತ್ಮಕವಾಗಿ ಮಲ್ಲಿಗೆ ಹೂವಿನ ತರ ಅರಳಿರ್ತಾವ ನೋಡಿ.
ಹ್ಮ್ ವಾ ವಾ.
ಜಾತ್ರೆಯಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಬಂದಿರ್ತಾರೆ, ಸಾಕಷ್ಟು ಜನ, ಇದು ಮೂಲೆ ಮೂಲೆಯಿಂದ ಜನಸಾಗರ ಹರಿದು ಬಂದಿರ್ತದೆ.
ಹ್ಮ್ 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 ನಿಜ ನಿಜ.
ಆ ಒಂದು ವೇದಿಕೆಯ ಮೇಲೆ ಈ ಅಮೃತವಾಣಿ ಅಂತ ಸಂಗೀತ ಕಾರ್ಯಕ್ರಮಗಳಾಗ್ಲಿ ಪ್ರವಚನಗಳನ್ನಾಗ್ಲಿ ಅವು ಕೇಳುವಾಗ ಈ ಭವ್ಯ ಆ ಪೆಂಡಾಲಾಕ್ಷಿ ಪೆಂಡಾಲಾಕ್ಷಿ ಕುರ್ಚಿ ಕುಂದಿರಿಸಿ ಇದನ್ನ ಮಾಡಿದ್ರು ಕೂಡ ಅಷ್ಟು ಇದಾಗಲ್ಲ. ಆದ್ರೆ ಅಲ್ಲಿ ಕಲ್ಲು ಹೇಗಿದಪ್ಪ ಅಂದ್ರೆ ಮಲ್ಲಿಗೆ ಹೂವಿನ ತರ ಆ ಪ್ರತಿಯೊಬ್ಬರಿಗೂ ಕೂಡ ಮಲ್ಲಿಗೆ ಅರಳಿದಂತೆ ಕಾಣ್ತವೆ.
ಮಲ್ಲಿಗೆ ಹೂಗಳು ಅರಳಿದಂತೆ ಕಾಣಿಸ್ತಾ ಇದ್ದಾವೆ. ಹಾ ಹಾ ಹಾ
ಅಷ್ಟು ಜನಸಾಗರದಲ್ಲಿ ಒಬ್ಬರಿಗೆ ಒಂದು ಇಷ್ಟು ಕಿಂಚಿತ್ತಾದ್ರೂ ಒಂದಿಷ್ಟು ಏನು ನೋವಾಗಲ್ಲ.
ಎಂತ ಮಾತು ಹೇಳಿದ್ರಿ ನೀವು. ನಿಜವಾಗಿ ಈ ರೀತಿಯ ಕಪ್ಪು ಚುಕ್ಕೆಗಳನ್ನ ಕೇಳಿಯೇ ಇಲ್ಲ.
ಕೇಳಿ ಆ ಕಲ್ಲುಗಳು ಸಹಿತ ಆ ಜಾತ್ರೆಯ ಸಂದರ್ಭದಲ್ಲಿ ಮಲ್ಲಿಗೆ ಹೂವಿನ ತರ ಅರಳುತ್ತವೆ.
ಹ್ಮ್ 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 ಅರಳುತ್ತವು. ಓಕೆ, ನೀವು ಆ ವೇದಿಕೆಯನ್ನ ಹಂಚ್ಕೊಂಡಿರಿ, ಆ ವೇದಿಕೆಯಲ್ಲಿ ನೀವು ಈ ಒಂದು ವಿಷಯವನ್ನ ಹಂಚ್ಕೊಂಡಿರಿ, ಹಾಡನ್ನ ಹಾಡಿದ್ದೀರಾ?
ನಾನು ಆ ಹಾಡು ಅವಾಗ ಹಾಡಿದ್ದೀನಿ ಸರ್.
ಹ್ಮ್
ಅದು ಗವಿಮಠದ ಶ್ರೀಗಳು ಆ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ಸಮಾಜಕ್ಕೆ ಅದ್ಭುತವಾದ ಸಂದೇಶ ಕೊಡುವಂತ ಕಾರ್ಯಕ್ರಮ ಮಾಡ್ತಾರೆ.
ಹ್ಮ್ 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 ಹ್ಮ್
ಒಂದು ನನಗೆ ಒಂದು ಅವಕಾಶ ಕೊಟ್ಟಿದ್ದು, ಅಪ್ಪರ ಅವಕಾಶ ಕೊಟ್ಟಿದ್ದು ನನ್ನ ತಾಯಿ ಪುಣ್ಯ, ನನ್ನ ಪುಣ್ಯನ ಅನ್ನಿಸ್ತದೆ. ಅಂತ ಪವಿತ್ರ ನೆಲದಲ್ಲಿ ಅವಕಾಶಗಳು ಸಿಗಬೇಕಾದ್ರೂ ಪುಣ್ಯನೇ ಬೇಕಂತೆ.
ಪುಣ್ಯ ಬೇಕು.
ಅದು ಆ ಪ್ರತಿ ಅಮಾವಾಸ್ಯೆಗೊಮ್ಮೆ
ಹ್ಮ್
ಬೆಳಕಿನಡಿಗೆ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತಾರೆ ಅಪ್ಪವರು.
ಹಾ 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 ಪ್ರತಿ ಅಮಾವಾಸ್ಯೆಗೊಮ್ಮೆ.
ಬೆಳಕಿನಡಿಗೆ ಪ್ರತಿ ಅಮಾವಾಸ್ಯೆಗೊಮ್ಮೆ.
ಹ್ಮ್ ಹ್ಮ್
ಅದು ಕೂಡ ಅವರ ಗುರುಗಳು ಹಾಕಿಕೊಟ್ಟಂತ ಇದು ಪರಂಪರೆ ಉಳಿಸ್ಬೇಕನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಮರಿಶಾಂತ ವೀರಸ್ವಾಮಿಗಳು, ಶಿವಶಾಂತ ವೀರ ಮಹಾಸ್ವಾಮಿಗಳೇನು ಆ ಒಂದು ಪರಂಪರೆ ಉಳಿಸ್ಬೇಕಂತೇಳಿ ಅವ್ರೇನೇ ನಡ್ಸ್ಕೊತ ಬರ್ತಿದ್ರಂತ ಅದನ್ನ.
ಹ್ಮ್ ಹ್ಮ್
ಬೆಳಕಿನಡಿಗೆ ಕಾರ್ಯಕ್ರಮನ, ಪ್ರವಚನ ಕಾರ್ಯಕ್ರಮನ ಈ ಟೈಪು. ಈ ಗವಿಮಠದ ಶ್ರೀಗಳು ಅದಕ್ಕೊಂದು ಹೊಸ ರೂಪ ಕೊಟ್ಟು ಹೊಸ ರೂಪ ಕೊಟ್ಟು ಪ್ರತಿ ಅಮಾವಾಸ್ಯೆಗೊಮ್ಮೆ ಬೆಳಕಿನಡಿಗೆ ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ.
ಹ್ಮ್ ಹ್ಮ್
ಆ ಆ ಕಾರ್ಯಕ್ರಮ ನನಗೊಂದು ಅವಕಾಶ ಸಿಕ್ಕಿತ್ತು. ಎಂಬತ್ತರ ಎಪ್ಪತ್ತೊಂಬತ್ತನೇದು ಎಂಬತ್ತನೇದು ಅದು ಬೆಳಕಿನಡಿಗೆ ಕಾರ್ಯಕ್ರಮ.
ಹ್ಮ್ ಹ್ಮ್
ಆ ಕಾರ್ಯಕ್ರಮದಲ್ಲಿ ಹಾಡಿದಂತ ಹಾಡಿದು ಗವಿಮಠದ ಶ್ರೀಗಳ ಕುರಿತು, ಆ ಗವಿಮಠದ ವೈಶಿಷ್ಟ್ಯಗಳ ಕುರಿತು ಬರೆದಂತ ಹಾಡು ಗವಿ ಬೆಳಕು ಅಂತೇಳಿ ಒಂದು ಹಾಡಿದು, ಗವಿ ಬೆಳಕು ಅಂತೇಳಿ.
ಹಾಡ್ತೀರಿ? ಹಾಡಿ ಸರ್, ಹಾಡಿ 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 ಸರ್.
ಅಪ್ಪವರು ಯಾಗಿರ್ತಾರಪ್ಪ ಅಂದ್ರ ತಾವು ಕತ್ತಲ್ದಾಗ ಕೂತ್ಕೊಂಡು ಕಾಸಿ ಕಲಾವಿದರಿಗೆ ಬೆಳಕು ಬೀರ್ತಾರ ಅವ್ರು, ಬೆಳಕಿನಡೆ ಕರ್ಕೊಂಡ್ ಬರ್ತಾರೆ.
ಬೆಳಕಿನೆಡೆಗೆ ಕರೆದುಕೊಂಡು ಬರುವಂತ ಕೆಲಸ ಮಾಡ್ತಾರ. ಹ್ಮ್
ಇಡೀ ನಾಡಿಗೆ ಬೆಳಕಾಗುವಂತ ಒಳ್ಳೆ ಆ ಸೂರ್ಯನ ಕಿರಣ ಇದ್ದಂಗ ಅವರು.
ಹ್ಮ್ ಹ್ಮ್ ಹ್ಮ್
ಸೂರ್ಯ ಚಂದ್ರರಾಗೆ ಸಮಾಜಕ್ಕೆ ಒಳ್ಳೆಯ ಸಂದೇಶಗಳನ್ನು ಕೊಡ್ತಾರೆ ಶ್ರೀಗಳು.
ಹ್ಮ್ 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 ಹ್ಮ್
ಆ ಅಂತ ಒಂದು ಆ ಈ ಭಾಗದ ಪುಣ್ಯನ ಅನ್ನಿಸ್ತದೆ ನಮ್ಗೆ. ಬಹಳಷ್ಟು ಜನ ಅಂತಾರೆ ಆ ಎರಡನೇ ಶ್ರೀ ಸಿದ್ಧಗಂಗಾ ಅಂತಾರೆ. ಆ ಶಿಕ್ಷಣ ಮಾಡ್ಬೇಕನ್ನುವ ವಿಚಾರನ ಇಟ್ಕೊಂಡಾರ ಅವರು. ಮಕ್ಕಳಿಗೆ, ಬಡ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅನ್ನುವಂಥದ್ದು ನೋಡಿದ್ರಪ್ಪ ಅಂದ್ರ ಮುಂದೊಂದು ಕಾಲಕ್ಕೆ ಕೊಪ್ಪಳ ಶಿಕ್ಷಣ ಕಾಶಿಯಾಗಿ ಆ ಗವಿಮಠದ ಶ್ರೀಗಳ ಒಂದು ಆಶೀರ್ವಾದದಿಂದ ಶಿಕ್ಷಣ ಕಾಶಿ ಆಗ್ತದೆ ಅದು ಅಂತೇಳಿ ನನಗನ್ನಿಸ್ತಿದೆ.
ಆಗ್ಲಿ ಸರ್, ಹಾಡನ್ನು ಪ್ರಾರಂಭ ಮಾಡಿ.
ಆ ಇದು ಆ ಗವಿಮಠದ ಜಾತ್ರೆಯ ಕುರಿತು ಈ ಒಂದು ಹಾಡು ಗವಿಮಠ.
ಹ್ಮ್ ಗವಿಮಠದ ಜಾತ್ರೆ ಕುರಿತಿದೆ ಇದು.
ಆ ಹ್ಞೂ ಸರ, ಗವಿ ಬೆಳಕು ಅಂತೇಳಿ, ಗವಿ ಬೆಳಕು ಅಂತೇಳಿ ಇದು ಒಂದು ಹಾಡು.
ಹಾ.
ಹ್ಮ್ ಸುಂದರ ಕೊಪ್ಪಳ ನಗರ, ಗವಿ ಮಠದ ಜಾತ್ರೆಯ ಶೃಂಗಾರ, ಗವಿ ಮಠದ ಜಾತ್ರೆಯ ಶೃಂಗಾರ. ಶ್ರೀಮಠವೈತಿ ಬೆಟ್ಟದ ಮ್ಯಾಲೆ, ಅಲ್ಲಿ ಕೈಲಾಸ ಮಂಟಪ ಶಾಲೆ. ಶ್ರೀಮಠವೈತಿ ಬೆಟ್ಟದ ಮ್ಯಾಲೆ, ಅಲ್ಲಿ ಕೈಲಾಸ ಮಂಟಪ ಶಾಲೆ. ಕಲ್ಲೆಲ್ಲ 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 ಮಲ್ಲಿಗೆ ಹೂಮಾಲೆ, ಕಲ್ಲೆಲ್ಲ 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 ಮಲ್ಲಿಗೆ ಹೂಮಾಲೆ, ಇದು ಗವಿ ಮಠಧೀಶನ ಲೀಲೆ, ಇದು ಗವಿ ಮಠಧೀಶನ ಲೀಲೆ. ಎಷ್ಟು ಸುಂದರ ಎಷ್ಟು ಸುಂದರ ಕೊಪ್ಪಳ ನಗರ, ಗವಿ ಮಠದ ಜಾತ್ರೆಯ ಶೃಂಗಾರ.
ಇತಿಹಾಸದ ಪುಟ ತಿರುವಿದರ ಜೈನ ಕಾಶಿ ಎಂಬುವಂತ ಹೆಸರ, ಜೈನ ಕಾಶಿ ಎಂಬ ಹೆಸರ. ಹೊನ್ನ ಸಿರಿಯಾಗಿ ಹೊನ್ನ ಸಿರಿಯಾಗಿ ಕಣ್ಮನ ಸೆಳೆವ, ಹೊನ್ನ ಸಿರಿಯಾಗಿ ಸಿರಿಯಾಗಿ ಮನ ಸೆಳೆವ ತಿರುಳ್ಗನ್ನಡ ನಾಡಂತಾರ. ಕೊಪ್ಪಳಕ್ಕ ತಿರುಳುಗನ್ನಡ ನಾಡು ಅಂತೇಳಿನೂ ಕರೀತಾ ಇರ್ತಾರೆ.
ಹ್ಮ್.
ತಿರುಳ್ಗನ್ನಡ ನಾಡಂತಾರ. ಹೈದರಾಬಾದ ದೊರೆ ನವಾಬರ ಗವಿಸಿದ್ದನ ಪಾದ ಕೆರೆಗಾರ, ಗವಿ ಮಠದ ಸೇವೆಗೈದಾರ, ರೋಗ ಬಾಧೆ ಕಳಕೊಂಡಾರ, ರೋಗ ಬಾಧೆ ಕಳಕೊಂಡಾರ. ಸ್ವಾಮಿ ನಿನ್ನಿಂದಾದೇನು ಉದ್ಧಾರ, ಸ್ವಾಮಿ ನಿನ್ನಿಂದದೇನು ಉದ್ಧಾರ, ಸಾಷ್ಟಾಂಗ ಹಾಕ್ಯಾರೋ ನಮಸ್ಕಾರ. ಬರೆದು ಕೊಟ್ಟಾರ ಬರೆದು ಕೊಟ್ಟಾರ ಮಟಕ ಜಾಗೀರ, ಬರೆದು ಕೊಟ್ಟಾರ ಮಟಕ ಜಾಗೀರ, ಭಾವೈಕ್ಯತೆ ಬೆಸುಗೆ ಬೆಸದಾರ. ಎಷ್ಟು ಸುಂದರ ಎಷ್ಟು ಸುಂದರ ಕೊಪ್ಪಳ ನಗರ, ಗವಿ ಮಠದ ಜಾತ್ರೆಯ ಶೃಂಗಾರ, ಗವಿ ಮಠದ ಜಾತ್ರೆಯ ಶೃಂಗಾರ. ಹಿಂದೂ ಮುಸ್ಲಿಂ ಕ್ರೈಸ್ತ ಬೌದ್ಧರ ಬುದ್ಧ ಬಸವರು ಮಠಕ ಬರುತ್ತಾರ, ಬಂಡಿ ಬಂಡಿಲೆ ರೊಟ್ಟಿ ತರುತ್ತಾರ, ಅನ್ನದಾಸೋಹ ನಿತ್ಯ ನಡಿಸ್ಯಾರ, ಅನ್ನದಾಸೋಹ ನಿತ್ಯ ನಡಿಸ್ಯಾರ. ಎಷ್ಟು ಸುಂದರ ಎಷ್ಟು ಸುಂದರ ಕೊಪ್ಪಳ ನಗರ, ಗವಿ ಮಠದ ಜಾತ್ರೆಯ ಶೃಂಗಾರ. ಶೇರತೈತಿ ಬಾರಿ ಜನಸಾಗರ, ಶೇರತೈತಿ ಬಾರಿ ಜನಸಾಗರ, ಸರ್ವಧರ್ಮದ ಸದ್ಭಕ್ತರ ಎಳಿತಾರ ಎಳಿತಾರ, ಎಳಿತಾರ ಗವಿ ಮಠದ ತೇರ, ಎಳಿತಾರ ಎಳಿತಾರ ಗವಿ ಮಠದ ತೇರ, ಹಾಕತಾರ ಸ್ವಾಮಿಗೆ ಜೈಕಾರ. ಸಾಂಬ ಜನ್ಮ ಪಾರ್ವತಿ ಶಿವ ಹರ ಹರ ಮಾದೇ, ಗವಿಸಿದ್ದೇಶ್ವರ ಮಹಾರಾಜ್ ಕೂ ಜೈ, ಮರಿಶಾಂತ ವೀರ ಮಹಾರಾಜ ಸ್ವಾಮೀಜಿ ಕೂ ಜೈ. ಎಳಿತಾರ ಹಾಕುತ್ತಾರ ಸ್ವಾಮಿಗೆ ಜೈಕಾರ, ಹಾಕುತ್ತಾರ ಸ್ವಾಮಿಗೆ ಜೈಕಾರ, ಹಾಕುತ್ತಾರ ಸ್ವಾಮಿಗೆ ಜೈಕಾರ. ಎಳಿತಾರ ಗವಿ ಮಠದ ತೇರ. ಎಷ್ಟು ಸುಂದರ ಎಷ್ಟು ಸುಂದರ ಕೊಪ್ಪಳ ನಗರ, ಗವಿ ಮಠದ ಜಾತ್ರೆಯ ಶೃಂಗಾರ. ಅಭಿನವ ಗವಿ ಸಿದ್ದೇಶ್ವರ ಅಪರೂಪದ ಶಿವನ ಅವತಾರ. ಅಪ್ಪರ್ನ ನೆನಪಿಸ್ಕೊಂಡ್ರೆ ಸಾಕು, ನೋಡೋದು ಬೇಡ, ಅವ್ರ ದರ್ಶನ ಭಾಗ್ಯ ಬೇಡ. ಹಾಗ ನೆನಪಿಸ್ಕೊಂಡ್ರ ಮನಸ್ಸಿನ ತುಮುಲುಗಳೆಲ್ಲ ಶಾಂತ ಆಗ್ತವೆ.
ನಿಜ ನಿಜ.
ಹಲವಾರು ಮನಸ್ಸಿನ ಆ ಸಮಸ್ಯೆಗಳೆಲ್ಲ ತನ್ನಷ್ಟಕ್ಕೆ ತಾವೇ ದೂರ ಆಗ್ತವೆ. ಅಂತ ಒಂದು ಮೂರ್ತಿ, ಅಪರೂಪದ ಮೂರ್ತಿ ನಮ್ಮ ಗವಿಸಿದ್ದೇಶ್ವರ ಶ್ರೀಗಳು.
ಮುಂದುವರ್ಸಿ.
ಹ್ಮ್ ಅಭಿನವ ಗವಿ ಸಿದ್ದೇಶ್ವರ ಅಪರೂಪದ ಶಿವನ ಅವತಾರ, ಅವರ ಅಮೃತ ಅವರ ಅಮೃತವಾಣಿ ಕೇಳಿದರ ಆಗುವುದು ಬಾಳು ಬಂಗಾರ. ಅವರ ಅಮೃತ ಅವರ ಅಮೃತವಾಣಿ ಕೇಳಿದರ ಆಗುವುದು ಬಾಳು ಬಂಗಾರ, ಆಗುವುದು ಬಾಳು ಬಂಗಾರ.
ಬಂಗಾರ.
ಎಷ್ಟು ಸುಂದರ ಎಷ್ಟು ಸುಂದರ ಕೊಪ್ಪಳ ನಗರ, ಗವಿ ಮಠದ ಜಾತ್ರೆಯ ಶೃಂಗಾರ, ಗವಿ ಮಠದ ಜಾತ್ರೆಯ ಶೃಂಗಾರ.
ಸೂಪರ್ ಸೂಪರ್ ರೀ, ಬಹಳ ಅದ್ಭುತವಾಗಿತ್ತು ನಿಮ್ಮ ಹಾಡು ಸಾಹಿತ್ಯದಲ್ಲಿ.
ಇದು ಕಟ್ಟೋಣ ಕನ್ನಡ ಕಂಕಣ ಅನ್ನುವಂತ ನನ್ನ ಪುಸ್ತಕದಲ್ಲಿ ಲೇಖನ ಪ್ರಿಂಟ್ ಆಗಿದೆ.
ಹಾ ಹಾ ಹಾ.
ಇದು ಗುಲ್ಬರ್ಗ ಈ ಕಟ್ಟೋಣ ಕನ್ನಡ ಕಂಕಣ ಈ ಒಂದು ಕವನ ಸಂಕಲನ ಎರಡ್ ಸಾವಿರ ಹನ್ನೊಂದರಲ್ಲಿ ಬಿಡುಗಡೆ ಆಗ್ಯದ.
ಹ್ಮ್ ಹ್ಮ್ ಹ್ಮ್
ಇದು ಆ ಈ ಪುಸ್ತಕದಲ್ಲಿ ಇದು ಆ ಗುಲ್ಬರ್ಗ ಆಕಾಶವಾಣಿಗೆ ಆಯ್ಕೆಯಾಗಿ ಮೆಚ್ಚುಗೆ ಗಳಿಸಿದೆ.
ಬಹು ಬಹಳ ಬಹಳ ಅದ್ಭುತವಾದಂತಹ ಹ್ಮ್ ಹಾ ಆಕಾಶವಾಣಿಯಲ್ಲಿ ಕೂಡ ನಿಮ್ಮ ಹಾಡುಗಳು ಪ್ರಸ್ತುತ ಆಗಿದ್ದಾವೆ.
ಕಟ್ಟೋಣ ಕನ್ನಡ ಕಂಕಣ ಅನ್ನುವಂತ ಈ ನನ್ನ ಕವನ ಸಂಕಲನ ಗುಲ್ಬರ್ಗ ಆಕಾಶವಾಣಿಗೆ ಪ್ರಸಾರ ಹೊಸ ಓದು ಕಾರ್ಯಕ್ರಮದಲ್ಲಿ ಹೊಸ ಓದು ಕಾರ್ಯಕ್ರಮಕ್ಕೆ ಆಯ್ಕೆಯಾಗಿ ಪ್ರಸಾರ ಆಗ್ತದೆ.
ಓಕೆ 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 ಈ ಹಾಡು ಬಹಳ ಅದ್ಭುತವಾಗಿತ್ತು.
ಹೌದು ಹೌದೌದು ಹೌದು ಹೌದೌದು ಹೌದು ಹೌದು
ಕೊಪ್ಪಳ ಅಜ್ಜವರವರ ಕುರಿತು, ಅಭಿನವ ಗವಿಸಿದ್ದೇಶ್ವರ ಅಜ್ಜವರವರ ಕುರಿತು ಬರೆದಂತಹ ಹಾಡು ನಮ್ಮ ವೀಕ್ಷಕರು ಕೂಡ ಇದನ್ನ ತುಂಬಾ ಆಲಿಸಿ ಆನಂದದಿಂದ ಕೇಳಿ ಅವರು ಕೂಡ ತನ್ನ ಆ, ಮನಸ್ಸನ್ನ ತಲ್ಲಣಿಸಿಕೊಂಡಿರ್ತಾರ, ಮನಸ್ಸನ್ನ ಖುಷಿಗೊಳಿಸಿಕೊಂಡಿರ್ತಾರ.
ಹೌದು ಹೌದು ಹೌದು. ಹೌದ್ರಿ ಹೌದ್ರಿ ಹೌದು.
ಅಂತ ಹಾಡನ್ನ ನೀವು ಹಾಡಿದ್ರಿ, ಬಹಳ ಅದ್ಭುತವಾಗಿತ್ತು ಹಾಡು.
<laughs> ಹೌದ್ರಿ. ಇದು ನನ್ನ ತಾಯಿ ಪುಣ್ಯ ರೀ.
ಆ ಆ, ಪ್ರಿಯ ವೀಕ್ಷಕರೇ, ಕಟ್ಟೋಣ ಕನ್ನಡ ಕಂಕಣ ಅಂತಕ್ಕಂತಹ ಕವನ ಸಂಕಲನದಿಂದ ಬಿಡುಗಡೆಯಾದಂತಹ ಹಾಡನ್ನ ಇವಾಗ ನೀವು ಕೇಳಿದ್ರಿ.
ಆ ಆ ಗವಿಮಠದ
ಸ್ವತಃ ಕವಿಗಳೇ ಬರೆದಂತಹ ಹಾಡು, ಕವಿಗಳೇ ಹಾಡಿದಂತಹ ಹಾಡನ್ನ ನೀವು ಇವತ್ತಿನ ದಿವಸ ಕೇಳಿದ್ರಿ. ಬಹಳ ಈ ಹಾಡು ಗವಿಸಿದ್ದೇಶ್ವರನ ಜಾತ್ರೆಯ ಅಂಗವಾಗಿ ನೀವು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಆ ಬಂದು ಹಾಡಿರ್ತಕ್ಕಂಥದ್ದು ಬಹಳ ವಿಶೇಷ ಅನಿಸುತ್ತೆ.
ಹಾ.
ಬಹಳ ಖುಷಿ ಆಯ್ತು.
ಹೌದು ಸರ್. ಹೌದು.
ಈಗ ಜಾತ್ರೆ ಜರುಗ್ತಾ ಇದೆ, ಅಲ್ಲಿ ಆ ತೇರಿಗೆ ಹುತ್ತುತ್ತಿ ಆ ಆ ಉತ್ತಿತ್ತಿ ಬೀಳ್ತಾ ಇದೆ.
ಹೌದ್ರಿ ಹೌದ್ರಿ. ಓಹ್ ಹೇಳ್ತಾ ಇರಿ.
ಹುತ್ತುತ್ತಿ ಹೌದಿಲ್ರಿ, ಹುತ್ತುತ್ತಿಯಿಂದಾನೇ ಜಾತ್ರೆ.
ಹೌದು ಹೌದ್ರಿ ಹೌದು ಹೌದು ಹೌದ್ರಿ ಹೌದು.
ಲಕ್ಷಾನುಗಟ್ಲೆ ಜನರು ಈ ಸಂದರ್ಭದಲ್ಲಿ ಜ ಗವಿಸಿದ್ದೇಶ್ವರನ ಅಜ್ಜರ ಅಜ್ಜನ ಜಾತ್ರೆಗೆ ಬಂದಿದ್ದಾರೆ.
ಲಕ್ಷಾನುಗಟ್ಲೆ. ಹೌದು ಹೌದು. ಜಾತ್ರೆ ಹೌದ್ರಿ.
ಇದು ಅಜ್ಜನ ಜಾತ್ರೆ.
ಹೌದು ಹೌದ್ರಿ. ಹೌದು ಹೌದು ಹೌದ್ರಿ.
ಓಕೆ, ಅಜ್ಜನ ಜಾತ್ರೆಯಲ್ಲಿ ವಿಶೇಷವಾಗಿ ಆಡಿರ್ತಕ್ಕಂತಹ ಡಬ್ಲ್ಯೂ ಎಚ್ ಯಕ್ಕರನಾಳ್ ಅವರು ಕಲಾವಿದರು ಈ ಹಾಡನ್ನ ತುಂಬಾ ಸೊಗಸಾಗಿ ಹಾಡಿದ್ರು.
ಹೌದು ಹೌದು ಹೌದು.
ಈ ಹಾಡು ತಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಅನ್ನ ಮುಗಿಸೋಣ.
ಹ್ಮ್ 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 ಹಾ ಆಯ್ತು, ಒಳ್ಳೆಯದು ಸರ್.
ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಭೇಟಿಯಾಗ್ತೇನೆ. ನಮಸ್ಕಾರ.